ನಾವು ಕೂಷ್ಮಾಂಡ ದೇವಿಯ ಮುಗುಳ್ನಗೆ ಮತ್ತು ಬ್ರಹ್ಮಾಂಡದ ಸೃಷ್ಟಿಯ ಬಗ್ಗೆ ತಿಳಿದುಕೊಂಡಿದ್ದೇವೆ. ಆದರೆ ಆ ಸೃಷ್ಟಿಯಾದ ಲೋಕದ ಮೇಲೆ ಅತ್ಯಂತ ದೊಡ್ಡ ಸಂಕಟವು ಯಾವಾಗ ಬಂತೆಂದು ನಿಮಗೆ ತಿಳಿದಿದೆಯೇ? ಆ ಮಹಾಪರಾಕ್ರಮಿ ರಾಕ್ಷಸ ತಾರಕಾಸುರ ಯಾರೆಂದು, ಯಾರಿಗೆ ಸ್ವತಃ ಬ್ರಹ್ಮದೇವನೇ ಅಜೇಯನಾಗುವ ವರವನ್ನು ನೀಡಿದ್ದನು, ಆ ರಾಕ್ಷಸನ ಅಂತ್ಯವು ಅಸ್ತಿತ್ವದಲ್ಲಿಯೇ ಇಲ್ಲದ ಮಗನಿಂದ ಬರೆಯಲ್ಪಟ್ಟಿತ್ತು ಎಂದು ನಿಮಗೆ ತಿಳಿದಿದೆಯೇ? ಮತ್ತು ಆ ಒಬ್ಬ ಮಗನಿಗೆ ಜನ್ಮ ನೀಡಲು ಸ್ವತಃ ಪಾರ್ವತೀ ದೇವಿಯು ಹೇಗೆ ತಾಯಿಯಾದಳು? ಇಂದು ನಾವು ಸ್ಕಂದಮಾತಾ ದೇವಿಯ ದಿವ್ಯ ಕಥೆಯನ್ನು ತಿಳಿಯೋಣ. ನವರಾತ್ರಿಯ ಐದನೇ ದಿನದಂದು ವಾತ್ಸಲ್ಯ ಮತ್ತು ಶಕ್ತಿಯ ಮೂರ್ತ ರೂಪಳಾದ ದೇವಿಯ ಕಥೆ. ಕಥೆಯನ್ನು ಪ್ರಾರಂಭಿಸುವ ಮೊದಲು ಕಾಮೆಂಟ್ಗಳಲ್ಲಿ ಜೈ ಮಾ ಸ್ಕಂದಮಾತಾ ಎಂದು ಬರೆಯಿರಿ ಮತ್ತು ದಯವಿಟ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ಈ ಕಥೆಯು ನವರಾತ್ರಿಯ ದೇವಿಯಾದ ಪಾರ್ವತಿಯ ಜೀವನದ ಒಂದು ಘಟ್ಟಕ್ಕೆ ನಮ್ಮನ್ನು ಕರೆದೊಯ್ಯುತ್ತದೆ. ಇದು ದೇವರುಗಳು ಭಯಂಕರವಾದ ಸಂಕಷ್ಟದಲ್ಲಿ ಸಿಲುಕಿದ್ದ ಸಮಯ. ತಾರಕಾಸುರ ಎಂಬ ಮಹಾರಾಕ್ಷಸನು ಬ್ರಹ್ಮದೇವನಿಗಾಗಿ ತೀವ್ರ ತಪಸ್ಸನ್ನು ಮಾಡಿದನು. ಅವನ ತಪಸ್ಸಿಗೆ ಮೆಚ್ಚಿದ ಬ್ರಹ್ಮದೇವನು ಅವನ ಮುಂದೆ ಪ್ರತ್ಯಕ್ಷನಾಗಿ ವರವನ್ನು ಕೇಳುವಂತೆ ಹೇಳಿದನು. ತಾರಕಾಸುರನು ಬಹಳ ಬುದ್ಧಿವಂತನಾಗಿದ್ದನು. ಅವನಿಗೆ ತಿಳಿದಿತ್ತು, ತನ್ನ ಪತ್ನಿ ಸತಿಯ ಆತ್ಮಾರ್ಪಣೆಯ ನಂತರ ಭಗವಾನ್ ಶಿವನು ಕಠಿಣ ತಪಸ್ಸಿನಲ್ಲಿ ಮುಳುಗಿದ್ದಾನೆ ಎಂದು. ಅವನು ಎಂದಿಗೂ ಮದುವೆಯಾಗದ ವೈರಾಗ್ಯಶಾಲಿಯಾಗಿದ್ದ. ಇದರ ಲಾಭವನ್ನು ಪಡೆದು ತಾರಕಾಸುರನು ವರವನ್ನು ಕೇಳಿದನು. ಓ ಸ್ವಾಮಿ, ಒಂದು ವೇಳೆ ನನಗೆ ಮರಣ ಬರುವುದಾದರೆ ಅದು ಕೇವಲ ಶಿವನ ಮಗನ ಕೈಯಿಂದಲೇ ಆಗಬೇಕು. ಬ್ರಹ್ಮದೇವನು ತಥಾಸ್ತು, ಹಾಗೆಯೇ ಆಗಲಿ ಎಂದು ಹೇಳಿ ಕಣ್ಮರೆಯಾದನು. ಈ ವರದಿಂದ ತಾರಕಾಸುರನು ಅಜೇಯ ಮತ್ತು ಅಮರನಾದನು. ಭಗವಾನ್ ಶಿವನ ವಿವಾಹ ಮತ್ತು ಮಗನನ್ನು ಹೊಂದುವುದು ಅಸಾಧ್ಯವೆಂದು ಅವನು ಭಾವಿಸಿದ್ದನು. ತನ್ನ ಅಹಂಕಾರದಲ್ಲಿ ಅವನು ಮೂರು ಲೋಕಗಳ ಮೇಲೆ ದಾಳಿ ಮಾಡಿದನು. ಅವನು ಇಂದ್ರನನ್ನು ಸೋಲಿಸಿ ಸ್ವರ್ಗದ ಸಿಂಹಾಸನವನ್ನು ವಶಪಡಿಸಿಕೊಂಡನು ಮತ್ತು ದೇವರುಗಳನ್ನು ಸ್ವರ್ಗದಿಂದ ಓಡಿಸಿದನು. ಬ್ರಹ್ಮಾಂಡದಾದ್ಯಂತ ಅಧರ್ಮ ಮತ್ತು ಭಯೋತ್ಪಾದನೆಯ ಆಳ್ವಿಕೆಯು ಸ್ಥಾಪನೆಯಾಯಿತು.
ತಾರಕಾಸುರನ ದೌರ್ಜನ್ಯಗಳಿಂದ ತೊಂದರೆಗೊಳಗಾದ ಎಲ್ಲಾ ದೇವರುಗಳು ಸಹಾಯಕ್ಕಾಗಿ ಬ್ರಹ್ಮದೇವನ ಬಳಿಗೆ ಹೋದರು. ಬ್ರಹ್ಮದೇವನು ಹೇಳಿದನು, ಓ ದೇವರುಗಳೇ, ನಾನು ನೀಡಿದ ವರವನ್ನು ನಾನೇ ಹಿಂಪಡೆಯಲಾರೆ. ಕೇವಲ ಶಿವನ ಮಗನಿಂದ ಮಾತ್ರ ತಾರಕಾಸುರನ ಅಂತ್ಯ ಸಾಧ್ಯ. ದೇವರುಗಳು ನಿರಾಶೆಯಿಂದ, ಆದರೆ ಮಹಾದೇವನು ಕಠಿಣ ತಪಸ್ಸಿನಲ್ಲಿದ್ದಾನೆ, ಅವನು ಹೇಗೆ ಮದುವೆಯಾಗುತ್ತಾನೆ ಎಂದರು.
ಆಗ ಬ್ರಹ್ಮದೇವನು ಅವರಿಗೆ ಭವಿಷ್ಯವಾಣಿಯನ್ನು ನೆನಪಿಸಿದನು.
ಸತೀದೇವಿಯು ಹಿಮಾಲಯನ ಮನೆಯಲ್ಲಿ ಪಾರ್ವತಿಯಾಗಿ ಪುನರ್ಜನ್ಮ ಪಡೆದಿದ್ದಾಳೆ. ಅವಳು ಶಿವನನ್ನು ಪತಿಯಾಗಿ ಪಡೆಯಲು ಕಠಿಣ ತಪಸ್ಸನ್ನು ಮಾಡುತ್ತಿದ್ದಾಳೆ. ಬ್ರಹ್ಮದೇವನು ಹೇಳಿದನು, ಈಗ ಬ್ರಹ್ಮಾಂಡದ ಭವಿಷ್ಯವು ಕೇವಲ ಶಿವ ಮತ್ತು ಪಾರ್ವತಿಯರ ವಿವಾಹದ ಮೇಲೆ ನಿಂತಿದೆ.
ದೇವರುಗಳ ಕೋರಿಕೆ ಮತ್ತು ಪಾರ್ವತೀದೇವಿಯ ಕಠಿಣ ತಪಸ್ಸಿನ ನಂತರ ಭಗವಾನ್ ಶಿವ ಮತ್ತು ಪಾರ್ವತಿಯ ದಿವ್ಯ ವಿವಾಹವು ನಡೆಯಿತು. ಇಡೀ ಬ್ರಹ್ಮಾಂಡವೇ ಆ ದಿವ್ಯ ಪುತ್ರನಿಗಾಗಿ ಕಾಯಲಾರಂಭಿಸಿತು. ಯಾರು ತಾರಕಾಸುರನನ್ನು ಕೊಲ್ಲಲು ಜನಿಸಲಿದ್ದನೋ? ಭಗವಾನ್ ಶಿವನು ತನ್ನ ದಿವ್ಯ ಶಕ್ತಿಯನ್ನು, ತನ್ನ ತೇಜಸ್ಸಿನ ಸಾರವನ್ನು ಬಿಡುಗಡೆ ಮಾಡಿದನು. ಆದರೆ ಈ ಶಕ್ತಿಯು ಎಷ್ಟು ತೀವ್ರವಾಗಿತ್ತು, ಎಷ್ಟು ಉರಿಯುತ್ತಿತ್ತೆಂದರೆ ಸ್ವತಃ ಪಾರ್ವತೀದೇವಿಯಿಂದಲೂ ಅದನ್ನು ಸಹಿಸಲಾಗಲಿಲ್ಲ. ಅದನ್ನು ಮೊದಲು ಅಗ್ನಿದೇವನು ಹೀರಿಕೊಂಡನು. ಆದಾಗ್ಯೂ ಆ ಉರಿಯುವ ಶಕ್ತಿಯ ತೀವ್ರತೆಯನ್ನು ಅಗ್ನಿದೇವನು ಸಹಿಸಲಾಗಲಿಲ್ಲ ಮತ್ತು ಅವನು ಅದನ್ನು ಹೊತ್ತು ಓಡಿಹೋದನು. ಅವನಿಗೂ ಸುಡಲು ಪ್ರಾರಂಭವಾದಾಗ ಅವನು ಆ ಶಕ್ತಿಯನ್ನು ವಾಯುದೇವನಿಗೆ ಹಸ್ತಾಂತರಿಸಿದನು. ವಾಯುದೇವನಿಗೂ ಆ ಉಷ್ಣದಿಂದ ಸಂಕಟವಾದಾಗ ಅವನು ಅದನ್ನು ಹೊತ್ತೊಯ್ದು ಗಂಗಾದೇವಿಯ ಪವಿತ್ರ ನೀರಿನಲ್ಲಿ ಬಿಟ್ಟನು. ಆ ದಿವ್ಯ ಶಕ್ತಿಯಿಂದ ಗಂಗಾದೇವಿಯು ಕುದಿಯಲಾರಂಭಿಸಿದಳು. ಅವಳು ಅದನ್ನು ಶರವಣ ಎಂಬ ಜೊಂಡು ಹುಲ್ಲಿನ ಕಾಡಿನಲ್ಲಿದ್ದ ಸುರಕ್ಷಿತ ಸ್ಥಳಕ್ಕೆ ಕೊಂಡೊಯ್ದಳು. ಆ ಶಕ್ತಿಯು ಶರವಣ ಕಾಡಿನ ನೆಲವನ್ನು ಸ್ಪರ್ಶಿಸಿದ ಕೂಡಲೇ ಅದು ಒಂದಲ್ಲ, ಆರು ಸುಂದರ ದೈವಿಕ ಶಿಶುಗಳಾಗಿ ರೂಪಾಂತರಗೊಂಡಿತು.
ಆ ಕ್ಷಣದಲ್ಲಿ ಪವಿತ್ರ ನಕ್ಷತ್ರಪುಂಜದ ದೇವತೆಗಳಾದ ಆರು ಕೃತ್ತಿಕೆಯರು ಆ ಕಾಡಿಗೆ ಬಂದರು. ಅವರು ಆ ಆರು ಮಕ್ಕಳನ್ನು ನೋಡಿದರು ಮತ್ತು ವಾತ್ಸಲ್ಯದಿಂದ ತುಂಬಿ ಅವರೆಲ್ಲರಿಗೂ ಹಾಲುಣಿಸಿದರು.
ಭಗವಾನ್ ಶಿವ ಮತ್ತು ಪಾರ್ವತಿ ದೇವಿಯು ತಮ್ಮ ಮಕ್ಕಳನ್ನು ನೋಡಲು ಕಾಡಿಗೆ ಬಂದಾಗ, ಪಾರ್ವತಿ ದೇವಿಯು ಎಲ್ಲ ಮಕ್ಕಳನ್ನು ಒಟ್ಟಿಗೆ ನೋಡಿ ಮಾತೃವಾತ್ಸಲ್ಯದಿಂದ ಪುಳಕಿತಗೊಂಡಳು. ಒಬ್ಬ ತಾಯಿಯಾಗಿ ಅವರೆಲ್ಲರನ್ನೂ ಒಟ್ಟಿಗೆ ತನ್ನ ತೋಳುಗಳಲ್ಲಿ ಎತ್ತಿಕೊಳ್ಳಲು ಅವಳು ಮುಂದೆ ಬಂದಳು. ತಾಯಿ ಪಾರ್ವತಿಯು ಆ ಮಕ್ಕಳನ್ನು ಹತ್ತಿರಕ್ಕೆಳೆದು ಎತ್ತಿಕೊಂಡ ಕೂಡಲೇ ಆ ಆರು ಶಿಶುಗಳು ಅದ್ಭುತವಾಗಿ ಒಂದಕ್ಕೊಂದು ವಿಲೀನಗೊಂಡವು ಮತ್ತು ಒಂದೇ ಮಗುವಾಗಿ ರೂಪಾಂತರಗೊಂಡವು. ಆದರೆ ಅವುಗಳ ಆರು ಮುಖಗಳು ಹಾಗೆಯೇ ಉಳಿದವು. ಹೀಗೆ ಷಣ್ಮುಖ, ಆರು ಮುಖದ ಮಗುವು ಜನಿಸಿತು. ಕೃತ್ತಿಕೇಯರಿಂದ ಪಾಲಿಸಲ್ಪಟ್ಟಿದ್ದರಿಂದ ಅವರಿಗೆ Kartikeya ಎಂದು ಹೆಸರಿಡಲಾಯಿತು. ಶಿವನ ತೇಜಸ್ಸಿನಿಂದ ಸ್ಕಂದ ಜನಿಸಿದ್ದರಿಂದ ಅವರನ್ನು ಸ್ಕಂದ ಎಂದು ಕರೆಯಲಾಯಿತು. ಈ ದೈವಿಕ ಮಗುವು ಕೇವಲ 6 ದಿನಗಳಲ್ಲಿ ಯುವಕನಾಗಿ ಬೆಳೆದು ಸಮರ ಕಲೆಗಳಲ್ಲಿ ಪ್ರವೀಣನಾದನು. ಅವನನ್ನು ದೇವರುಗಳ ಸೇನಾಪತಿಯಾಗಿ ನೇಮಿಸಲಾಯಿತು. ಪಾರ್ವತೀ ದೇವಿಯು ಅವನಿಗೆ ತನ್ನ ದಿವ್ಯ ಅಸ್ತ್ರವಾದ ಶಕ್ತಿ ಆಯುಧ ಎಂಬ ದೈವಿಕ ಭರ್ಜಿಯನ್ನು ನೀಡಿದಳು. ಸ್ಕಂದ ಭಗವಾನ್ ದೇವತೆಗಳ ಸೈನ್ಯವನ್ನು ಮುನ್ನಡೆಸಿದನು ಮತ್ತು ತಾರಕಾಸುರನೊಂದಿಗೆ ಘೋರ ಯುದ್ಧವನ್ನು ಮಾಡಿದನು. ಕೊನೆಗೆ ತನ್ನ ತಂದೆ ತಾಯಿಯರ ಶಕ್ತಿಯಿಂದ ಅವನು ಅಜೇಯನಾದ ತಾರಕಾಸುರನನ್ನು ಕೊಂದನು ಮತ್ತು ಮೂರು ಲೋಕಗಳನ್ನು ಅವನ ಭಯೋತ್ಪಾದನೆಯಿಂದ ಮುಕ್ತಗೊಳಿಸಿದನು. ಪಾರ್ವತೀದೇವಿಯು ಈ ಪರಾಕ್ರಮಿ ದೈವಿಕ ಸೇನಾಪತಿಯಾದ ಸ್ಕಂದನ ತಾಯಿಯಾದ ಕಾರಣ ಅವಳು ನವರಾತ್ರಿಯ ಐದನೇ ದಿನದಂದು ಮಾ ಸ್ಕಂದಮಾತಾ ಎಂದು ಪೂಜಿಸಲ್ಪಡುತ್ತಾಳೆ. ಅವಳು ಮಾತೃತ್ವದ ಪರಮ ಸ್ವರೂಪವಾಗಿದ್ದಾಳೆ. ಅವಳು ಸಿಂಹದ ಮೇಲೆ ಕುಳಿತಿರುತ್ತಾಳೆ ಮತ್ತು ತನ್ನ ನಾಲ್ಕು ಕೈಗಳಲ್ಲಿ ಕಮಲ ವರದಾನ ಮುದ್ರೆಯನ್ನು ಹಿಡಿದಿರುತ್ತಾಳೆ ಮತ್ತು ತನ್ನ ಮಡಿಲಲ್ಲಿ ಬಾಲ ಸ್ಕಂದನ ರೂಪವನ್ನು ಹಿಡಿದಿರುತ್ತಾಳೆ. ಇದು ವಾತ್ಸಲ್ಯ ಮತ್ತು ವಿಜಯದ ಮೂರ್ತ ರೂಪವಾದ ಸ್ಕಂದಮಾತಾದೇವಿಯ ದಿವ್ಯ ಕಥೆಯಾಗಿತ್ತು. ನವರಾತ್ರಿಯ ಐದನೇ ದಿನದ ಪವಿತ್ರ ಕಥೆ. ಆದರೆ ದೇವರುಗಳ ಮತ್ತೊಬ್ಬ ಶತ್ರುವಾದ ಭಯಂಕರ ರಾಕ್ಷಸ ಮಹಿಷಾಸುರನು ಕಾಣಿಸಿಕೊಂಡಾಗ ಏನಾಯಿತು?
ಆ ಅಜೇಯ ರಾಕ್ಷಸನನ್ನು ಸೋಲಿಸಲು ಎಲ್ಲ ದೇವರುಗಳು ತಮ್ಮ ಶಕ್ತಿಗಳನ್ನು ಹೇಗೆ ಒಗ್ಗೂಡಿಸಬೇಕಾಯಿತು ಮತ್ತು ಕಾತ್ಯಾಯನಿ ದೇವಿಯ ರೂಪವನ್ನು ತಾಳಬೇಕಾಯಿತು, ಇದನ್ನು ನಾವು ನಾಳೆಯ ನವರಾತ್ರಿ ಕಥೆಯಲ್ಲಿ ತಿಳಿಯೋಣ. ಈ ಕಥೆಯು ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ಸ್ಗಳಲ್ಲಿ ಜೈ ಮಾತಾ ದಿ ಎಂದು ಬರೆಯಲು ಮರೆಯಬೇಡಿ. ನಾಳೆಯ ಕಥೆಯನ್ನು ಮೊದಲು ನೋಡಲು ಚಾನೆಲ್ಗೆ ಖಂಡಿತವಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿರಿ.